ಮಾತಾಡೋದು ಮುಗ್ಸಕ್ಕೆ ಬಿಡ್ತಾ ಇಲ್ಲ ಅಲ್ಲ, ಏನ್ ಏನ್ ಪ್ರಶ್ನೆ ಕೇಳ್ತಾ ಇದ್ದೆ ಹೇಳಿ ನೋಡೋಣ. ಏನ್ ಒಂದ್ಸರಿ ಎರಡ್ ಸರಿ ಓಕೆ, ನಾವು ಮುಗ್ಸಕ್ಕಿಂತ ಮುಂಚೆನೆ ನೀವು ಅದೇ ಮಾಡ್ಬೇಕು. ಆಮೇಲೆ it's your market share, right? ನಿಮ್ದಲ್ವಾ market share ಹೋಗ್ತಾ ಇರೋದು ಇಲ್ಲಿ? Whose responsibility is it to safeguard that market share? Along with the safety officer, ನಿಮ್ದೇ ಜವಾಬ್ದಾರಿ. ಮತ್ತೆ ನಾವು ತಾಳ್ಮೆ ಕೇಳ್ತಾ ಇದೀವಿ ಅಂತ ತಲೆ ಮೇಲೆ ಕೊಡ್ತಾ ಇದ್ರಿ ಎಲ್ಲರೂ.
ಸರ್, ಹೇಳಿ ಸರ್.
ಪತ್ರ ಬಂದ್ಮೇಲೆ ನಿಮ್ದೇನ್ ಕೆಲಸ? ಏನ್ ಬರೀ ಪತ್ರ ವ್ಯವಹಾರಕ್ಕೆ ಇರೋದ ಎಲ್ಲರೂ? ಶಾಸಕರು ಏನ್ ಹೇಳ್ತಾ ಇದ್ರೆ, ಅಲ್ಲ, ಒಂದು ಲಕ್ಷ ಅನ್ಅಡಲ್ಟ್ರೇಟೆಡ್ ಏನೋ ಹಾಲು ಇವತ್ತು ನಮ್ ಜಿಲ್ಲೆಗೆ ಬರ್ತಾ ಇದೆ. ಏನಪ್ಪ ನೀವು ಫುಡ್ ಆಫೀಸರ್ ಯಾರು ಇಲ್ಲಿ ಎಲ್ಲ ಏ ನೀವೇನ್ who's in charge of the food safety officer? ಅವ್ರ ಮೇಲೆ ಯಾರು ಇರೋದು?
D H O.
ಏ ನೀವೇನ್ ಮಾಡ್ತಾ ಇದ್ದೀರಿ? ಕತ್ತೆ ಕಾಯ್ತಾ ಇದ್ದೀರಾ? Who who is the F S O ಮೇಲೆ ಯಾರಿರೋದು ಅಧಿಕಾರಿಗಳು?
ಕಮಿಷನ್ ಇರ್ತಾರೆ ಸರ್, ಬೆಂಗಳೂರು ಕಮಿಷನ್ ಕಮಿಷನ್ ಇರ್ತಾರೆ.
ಅವ್ರ ಜೊತೆ ಯಾರು ಮಾತಾಡ್ಬೇಕು? ನಿಮ್ದೆಲ್ಲರದ್ದು ಒಂದು ಟೀಮ್ ಇರ್ಬೇಕಲ್ಲ. ಕುಂಡೇಶ್ವರಿ ರಿಪೋರ್ಟು
Let her come. ಕರೀ.
ಏನು ಪತ್ರ ಬರ್ದಿದ್ದೀನಿ, ಕಳ್ಸ್ಕೊಟ್ಟಿದ್ದೀನಿ, ಅದೇ ಸುಮ್ನೆ ಅವಾಗಿಂದ ನೋಡ್ತಾ ಎರಡ್ ತಾಸಾಯ್ತು. ನಾವು ಹೇಳೋಕ್ಕಿಂತ ಮುಂಚೆನೆ ಹೇಳ್ಬಿಟ್ಟು ಎಲ್ಲರೂ ಜಾರ್ಕೊಂತ ಇದ್ದೀರಾ. Tell me what you have done. ವಿಸ್ತರಣೆ ಮಾಡಕ್ಕೆ ಶಾಸಕರು ಹೇಳ್ತಾ ಇದ್ರಲ್ಲ, ಐದು ಲಕ್ಷ ಬೇಡಿಕೆ, ಏನೋ ಒಟ್ಟ ಅದು ಚಿಕ್ಕನಾಯಕನಹಳ್ಳಿ ಎಷ್ಟಿದೆ ಔಟ್ಪುಟ್? ಸಿಕ್ಸ್ ಲ್ಯಾಕ್ ಒಂದ್ ತಾಲೂಕದ್ದು. ನೀವು ಮೂರ್ ಜಿಲ್ಲೆದಲ್ಲಿ ಮಾಡೋ ಯೋಗ್ಯತೆ ಇಲ್ಲ ನಿಮ್ಗೆ, ಮಾತಾಡ್ತಾ ಇದ್ದೀರಾ ನೀವು.
ಈಗ ಹೇಳಿ, ಮುಂದೆ ಏನ್ ಮಾಡ್ಬೇಕು?
ಒಂದೊಂದು ತಾಲೂಕದಲ್ಲಿ ತುಮಕೂರಿನ.